ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಡೆಲಿವರಿ ಆದ ತಕ್ಷಣ ಚಬ್ಬಿ ಚೀಕ್ ಫೌಂಡರ್ ಸುಮತಿ ಅವ್ರು ನನಗೆ ಇದನ್ನು ಕಳಿಸ್ಕೊಟ್ರೆ ಒಂಥರ ಸ್ಪೆಷಲ್ ಫೀಲ್ ಆಯ್ತು ಇದೊಂದು ನೋಟ್ ಓದಿದ ತಕ್ಷಣ. ಸೊ ಅವ್ರ ಹತ್ರ ಏನೇನು ಸಿಗ್ತಾವಂದರೆ ಮೆಟರ್ನಿಟಿ ವೇರ್ ಆಗಿರ್ಬೋದು, ಫೀಡಿಂಗ್ ಡ್ರೆಸ್ಸಸ್ ಆಗಿರ್ಬೋದು, ಅಥವಾ ನ್ಯೂ ಬೋರ್ನ್ ಔಟ್ಫಿಟ್ಸ್ ಆಗಿರ್ಬೋದು, ಇವೆಲ್ಲವೂ ಸಿಗ್ತಾವೆ. ಆ್ಯಂಡ್ ನ್ಯೂ ಬೋರ್ನ್ ಔಟ್ಫಿಟ್ಸ್ ನೋಡಿದ ತಕ್ಷಣ ಫಿದಾ ಆದೆ. ಪ್ಯೂರ್ ಕಾಟನ್ ಒಂದು ಫ್ರಾಕ್ ಕಳಿಸಿದ್ರು, ಒಂದು ಶರ್ಟ್ ಕಳಿಸಿದ್ರು, ಆಮೇಲೆ ನ್ಯಾಪ್ಕಿನ್, ಆಮೇಲೆ ಬೆಡ್ಶೀಟ್ ಆ್ಯಂಡ್ ಲಂಗೋಟಿ. ಸೊ ನನಗೆ ಓವರ್ ಆಲ್ ಪ್ರಾಡಕ್ಟ್ಸ್ ಭಾಳ ಚಲೋ ಅನ್ನಿಸ್ತೆ. ಆ್ಯಂಡ್ ಒಂದು ಮೆಟರ್ನಿಟಿ ಗೌನ್ ಕೂಡ ಕಳ್ಸಿದ್ರೆ. ಸೊ ನನಗಂದ್ರೆ ಭಾಳ ಸೂಟ್ ಆಗೈತಿ ಆ್ಯಂಡ್ ಚೆನ್ನಾಗೂ ಕಾಣಿಸಾತೈತೆ ಅಂತ ಹೇಳಿ ಮಮ್ಮಿ ಅನ್ನತ್ತಿದ್ರೆ. Quality super. ಮೊನ್ನೆ ನನ್ನ ಮಗಳ ನಾಮಕರಣ ಆಯ್ತು ರೀ. ವೆರಿ ಲಿಮಿಟೆಡ್ ಗೆಸ್ಟನ್ನು ಕರೆಸಿದ್ವಿ. ಸೊ ಅವ್ರು ನನಗೆ ನನ್ನ ಮಗಳಿಗೆ ಔಟ್ಫಿಟ್ಸ್ ತೊಗೊಂಬಂದಿದ್ರು. ಈ ಲಂಗ ಬ್ಲೌಸ್ ನೋಡಿದ್ರಲ್ಲ, ಸೊ ನಮ್ಮ ಮಮ್ಮಿ ಸ್ಟಿಚ್ ಮಾಡ್ಯಾರ, ಅದೇ ನಾಮಕರಣಕ್ಕೆ ಯೂಸ್ ಮಾಡಿದ್ದು. ಸೊ ಎಲ್ಲ ಗೆಸ್ಟ್ ಎಲ್ಲ ಡ್ರೆಸ್ಸಸ್ ತೊಗೊಂಬಂದಿದ್ರು, ಬೆಳ್ಳಿ ತೊಗೊಂಡು ಬಂದಿದ್ರು. ಸೊ ನನಗೆ ಎಲ್ಲ ಡ್ರೆಸ್ಸಸ್ ಎಲ್ಲ ಲೈಕ್ ಅದು. ಸೊ ಸ್ವಲ್ಪ ಡ್ರೆಸ್ಸಸ್ ನಾನು ನಿಮಗೆ ತೋರ್ಸಾತೀನಿ. ಸೊ ಅದು ರೆಡ್ ಒನ್ ಶ್ರೀದೇವಿ ಅವ್ರು ಕೊಟ್ಟಿದ್ರಿ. ಸೊ ಇದು ಏನು ಬ್ಲೂ ಒನ್ ನೋಡತ್ತಿರಲ್ಲ, ನಮ್ಮ ಮನೆಗೆ ಅಗಸ್ರ ಅವ್ರು ಬರ್ತಾರೆ, ಸೊ ಅವ್ರು ತೊಗೊಂಡು ಬಂದಿದ್ದೆ. ಸೊ ಎಲ್ಲರೂ ಏನೇನೋ ಏನೇನೋ ಹಿಡ್ಕೊಂಡು ಹಿಡ್ಕೊಂಡು ಬಂದಿದ್ರೆ ಒಂಥರ ಸ್ಪೆಷಲ್ ಫೀಲ್ ಆಗತ್ತಿತ್ತು ನನಗಂತ್ರಿ. ಸೊ ಕೊಟ್ಟಂಥ ಗಿಫ್ಟ್ಸ್ ಎಲ್ಲ ಅನ್ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಒಂದು ಜಾಗದಾಗ ಇಡಾತಿದ್ದೆ. ಡೆಲಿವರಿ ಆದ ತಕ್ಷಣ ಹೊಟ್ಟೆ ಉಳಿತೈತೆ ಅಂತಾರೆ, ನಂದೇನು ಹೊಟ್ಟೆ ಉಳಿದಿಲ್ಲ. ಚಲೋ ತಮಗೆ ಕಾಸ್ಕೊಳತ್ತೀನಿ ಆ್ಯಂಡ್ ಬೆಲ್ಟ್ ಕೂಡ ಹಾಕ್ಕೊಳತ್ತೀನಿ, ಹಾಗಾಗಿ ಹೊಟ್ಟೆ ಕರಗಾತದ. ಆ್ಯಂಡ್ ಇವೆಲ್ಲ ಹಾಕಿ ಒಂದು ಬ್ಯಾಗ್ನಾಗ ಇಟ್ಟೆ ರೀ. ಆಮೇಲೆ ಸ್ವಲ್ಪ ನನ್ನ ಮಗಳು ಕುಯ್ ಗುಯ್ ಗುಯ್ ಮಾಡತ್ತಿದ್ಲ ಮಲ್ಕೊಂಡಾಕಿ. ಎದ್ದಾಳಂತ ತೊಟ್ಲ ತೂಗಿದೆ. ನಮ್ಮ ಅಭಿ ಬಿಸ್ಕೆಟ್ ತೊಗೊಂಬರ್ತೇನಕ್ಕ, ಸಾಯಂಕಾಲ ಆಗೈತೆ ಅಂತ ಹೇಳಿ ತರಾಕ್ ಹೋದಾರಿ. ಮತ್ತೆ ನಾಳೆ ಸಿಗ್ತೀನಿ, ಬಾಯ್.